ನಮಸ್ಕಾರ ವೀಕ್ಷಕರೇ. ಬಿಹಾರ ಎಲೆಕ್ಷನ್ ಗುಂಗಲ್ಲಿರೋ ಬಿಜೆಪಿಯಲ್ಲಿ ಗೆದ್ದವರು ಬಿಜೆಪಿ ನಾಯಕರು ಖುಷಿಯಾಗಿದ್ರೆ ಮೋದಿ ಹಾಗೂ ಅಮಿತ್ ಶಾ ಕಡೆಯಿಂದ ಮುಂದಿನ ಕೆಲಸ ಶುರುವಾಗಿದೆ. ಬಿಹಾರದ ಬೆನ್ನಲ್ಲೇ ಬಂಗಾಳದಲ್ಲೂ ದೊಡ್ಡ ವಿಜಯಕ್ಕೆ ಹೆಜ್ಜೆ ಇಟ್ಟಿದೆ ಮೋದಿ ಶಾ ಜೋಡಿ. ಫಲಿತಾಂಶದ ಬೆನ್ನಲ್ಲೇ ಬಿಹಾರಕ್ಕೆ ತೆರಳಿ ಮತದಾರರಿಗೆ ಧನ್ಯವಾದ ತಿಳಿಸಿದ್ದ ಮೋದಿ ಅಲ್ಲೇ ನಿಂತು ಮುಂದಿನ ಟಾರ್ಗೆಟ್ ಏನು ಅನ್ನೋದನ್ನ ಹೇಳಿದ್ರು. ಈಗ ಆ ಕೆಲಸಗಳು ಶುರುವಾಗಿವೆ. ಬಂಗಾಳ ಮಮತಾ ಬ್ಯಾನರ್ಜಿಯ ಭದ್ರಕೋಟೆ ಅನ್ನೋದು ಕಾಣಿಸ್ತಾ ಇದೆ. ಈ ಮಾತನ್ನ ಒಂದು ಕಾಲದಲ್ಲಿ ಮಮತಾ ಹವಾ ಇತ್ತಂತೆ ಅನ್ನೋ ರೀತಿ ಬದಲಿಸೋದಕ್ಕೆ ಎಲ್ಲಾ ಪ್ಲಾನಿಂಗ್ ನಡೆದಿದೆ. ಅಂದಹಾಗೆ ಈ ದೊಡ್ಡ ಟಾರ್ಗೆಟ್ ರೀಚ್ ಆಗೋದಕ್ಕೆ ಏನು ಮಾಡಬೇಕು ಅನ್ನೋದು ಬಿಹಾರದಲ್ಲೇ ಸಾಬೀತಾಗಿದೆ. ಹಾಗಿದ್ರೆ ಮಿಷನ್ ಬಂಗಾಳ ಹೇಗಿರುತ್ತೆ, ದೀದಿಯನ್ನ ಕಟ್ಟಿ ಹಾಕೋದು ಹೇಗೆ, ಈ ಪ್ರಯತ್ನದಲ್ಲಿ ಎದುರಾಗೋ ಸವಾಲುಗಳೇನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕಳೆದ ಒಂದು ದಶಕದಲ್ಲಿ ಭಾರತದ ಚುನಾವಣೆಗೆ ಹೊಸ ರಂಗು ತಂದಿರೋದು ಯಾರು ಅಂತ ನೋಡಿದ್ರೆ ಅನುಮಾನವೇ ಇಲ್ಲದೆ ಬಿಜೆಪಿ, ಅದರಲ್ಲೂ ಮೋದಿ ಶಾ ಜೋಡಿ ಅನ್ನೋದನ್ನ ಹೇಳ್ಬೋದು. ರಾಜ್ಯ ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ಅಲ್ಲಿ ಬಿಜೆಪಿ ನೆಲೆ ಬಲವಾಗಿ ಇರಲಿ ಅಥವಾ ಇಲ್ಲದೆ ಇರಲಿ, ಆ ರಾಜ್ಯದಲ್ಲಿ ಕಮಲ ಅರಳಿಸೋದಕ್ಕೆ ಏನೆಲ್ಲಾ ಪ್ರಯತ್ನವನ್ನ ಪಡಬೇಕೋ ಅದೆಲ್ಲವನ್ನ ಮೋದಿ ಶಾ ಜೋಡಿ ಮಾಡ್ತಾ ಇದೆ. ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಓಡಾಡಿ ಜನರನ್ನ ಒಗ್ಗೂಡಿಸೋ ಪ್ರಯತ್ನಕ್ಕೆ ಜನರಿಂದ ಹೇಗೆ ಬೆಂಬಲ ಬರ್ತಾ ಇದೆ ಅನ್ನೋದನ್ನ ಜನರೇ ನೋಡ್ತಾ ಇದ್ದಾರೆ. ಬಿಜೆಪಿ ಲಿಸ್ಟ್ನಲ್ಲಿರೋ ಕಠಿಣ ರಾಜ್ಯಗಳ ಪೈಕಿ ಮುಂದಿನ ಸರದಿ ಪಶ್ಚಿಮ ಬಂಗಾಳ. ಹಾಗೂ ಹೀಗೋ ರಕ್ತ ಸಿಕ್ತ ಬಂಗಾಳದಲ್ಲಿ ವಿಪಕ್ಷದವರೆಗೆ ಬಂದು ಕೂತಿರೋ ಬಿಜೆಪಿ ಈ ಬಾರಿ ದೃಷ್ಟಿ ನೆಟ್ಟಿರೋದು ಸಿಎಂ ಕುರ್ಚಿ ಮೇಲೆ. ಇನ್ನೂ ಟೈಮ್ ಇದೆಯಲ್ಲ ಅಂತ ನಾವಂದುಕೊಂಡ್ರೆ ಈಗಾಗಲೇ ಮಿಷನ್ ಬಂಗಾಳಕ್ಕೆ ಬಿಜೆಪಿ ಟೀಮ್ ಅಲ್ಲಿಗೆ ಹೋಗಿದೆ. ಬಿಹಾರದ ಫೈನಲ್ ರಿಸಲ್ಟ್ ಬರ್ತಾ ಇದ್ದ ಹಾಗೆ ಬಿಜೆಪಿಯ ಹಿರಿಯ ನಾಯಕ ಹಾಗೂ ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಬಂಗಾಳಕ್ಕೆ ತೆರಳಿದ್ದಾರೆ. ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಹಾಗೂ ಬಿಪ್ಲಬ್ ದೇವ್ ಜೊತೆಗೆ ಕೆಲವೇ ಕೆಲವು ಪ್ರಮುಖ ನಾಯಕರ ಸಮ್ಮುಖದಲ್ಲಿ ಲೇಟ್ ನೈಟ್ ಮೀಟಿಂಗ್ ನಡೆಸಿದ್ದಾರೆ. ನೆಕ್ಸ್ಟ್ ಟಾರ್ಗೆಟ್ ಬಂಗಾಳ ಆಗಿರೋದ್ರಿಂದ ಬಿಹಾರದಲ್ಲಿ ಆರಂಭಿಸಿದ್ದು ಹೇಗೆ, ಏನೆಲ್ಲಾ ತಂತ್ರಗಳನ್ನ ಮಾಡಲಾಯಿತು, ಬಂಗಾಳದ ಪರಿಸ್ಥಿತಿ ಹೇಗಿದೆ, ಎಲ್ಲಿಂದ ಆರಂಭಿಸಬೇಕು, ಮೊದಲ ಹಂತದಲ್ಲಿ ಮಾಡಬೇಕಾಗಿರೋ ದೊಡ್ಡ ಟಾಸ್ಕ್ಗಳೇನು, ಇದೆಲ್ಲವನ್ನ ಚರ್ಚಿಸಿದ್ದಾರೆ. ಆಡಳಿತ ವಿರೋಧಿ ಅಲೆ ಎದುರಿಸ್ತಾ ಇರೋ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿಗೆ ಈ ಬಾರಿಯ ಎಲೆಕ್ಷನ್ ಈಸಿ ಇರೋದಿಲ್ಲ. ಹಾಗಂತ ಅದನ್ನ ನಂಬಿಕೊಂಡು ಕೂತ್ರೆ ಕೆಲಸ ಆಗೋದಿಲ್ಲ ಅಂತ ಹೇಳಿ ಅತ್ತ ಬಿಹಾರ ಸಕ್ಸಸ್ ಆಗ್ತಾ ಇದ್ದ ಹಾಗೆ ಮಿಷನ್ ಬೆಂಗಾಲ್ ಶುರುವಾಗಿದೆ. ಈ ಬದ್ಧತೆಯೇ ಬಿಜೆಪಿಯನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿರೋದು ಅನ್ನೋ ಮಾತುಗಳನ್ನ ಪುನರುಚ್ಚರಿಸುವಂತಾಗ್ತಾ ಇದೆ. ಇನ್ನು ಗಮನಿಸಬೇಕಾದ ಅಂಶ ಏನಂದ್ರೆ, ಮಿಷನ್ ಬಂಗಾಳ ಶುರುವಾಗಿದೆ ಅನ್ನೋದನ್ನ ಕಮಲ ನಾಯಕರು ಸೀಕ್ರೆಟ್ ಆಗಿಟ್ಟಿಲ್ಲ. ಓಪನ್ ಆಗಿ ಪ್ರಧಾನಿ ಮೋದಿ ಈ ಬಗ್ಗೆ ಸಿಗ್ನಲ್ ಕೊಟ್ಟಿದ್ದಾರೆ. ಬಿಹಾರದಲ್ಲಿ ಗೆಲುವಿನ ಸಂಭ್ರಮದ ಭಾಷಣ ಮಾಡೋ ಹೊತ್ತಲ್ಲೇ ಬಿಹಾರದ ನೀರು ಹರಿದು ಹೋಗೋದು ಬಂಗಾಳದ ಕಡೆಗೆ, ಇಂದು ಬಿಹಾರವನ್ನ ಜಯಿಸಿದ್ದೇವೆ, ಮುಂದೆ ಬಂಗಾಳದಲ್ಲೂ ಗೆಲ್ತೀವಿ, ಇಲ್ಲಿ ಜಂಗಲ್ ರಾಜ್ಗೆ ಅಂತಿಮ ಮೊಳೆ ಹೊಡೆದಿದ್ದೀವಿ, ಬಂಗಾಳದ ಜನರಿಗೆ ನಾವು ಭರವಸೆ ಕೊಡ್ತಾ ಇದ್ದೀವಿ, ಅಲ್ಲೂ ಕೂಡ ಜಂಗಲ್ ರಾಜ್ಗೆ ಮುಕ್ತಿ ಕೊಡ್ತೀವಿ ಅನ್ನೋದನ್ನ ನೇರವಾಗಿ ಹೇಳಿದ್ದಾರೆ. ಕಳೆದ ಒಂದು ದಶಕದಿಂದ ಬಂಗಾಳದ ಪ್ರತಿ ಎಲೆಕ್ಷನ್ ಅನ್ನು ಗಂಭೀರವಾಗಿ ಪರಿಗಣಿಸ್ತಾ ಬಂದಿರೋ ಬಿಜೆಪಿ ಹೈಕಮಾಂಡ್ ವಿಪಕ್ಷಕ್ಕೆ ಬರೋವರೆಗೆ ಯಶಸ್ವಿಯಾಗಿದೆ. ಈ ಬಾರಿ ಮಿಸ್ ಮಾಡೋದೇ ಇಲ್ಲ, ಸೀದಾ ಅಧಿಕಾರಕ್ಕೆ ಏರ್ತೀವಿ ಅನ್ನೋದರ ದೊಡ್ಡ ಸಿಗ್ನಲ್ ಮೋದಿ ಕಡೆಯಿಂದಲೇ ಪಾಸ್ ಆಗಿದೆ. ಈಗ ಎಲ್ಲರ ದೃಷ್ಟಿ ಬಂಗಾಳದ ಕಡೆಗೆ ಹೋಗುವಂತಾಗಿದೆ.
ಹಾಗಿದ್ರೆ ಈಗ ಬಂಗಾಳದಲ್ಲಿ ಬಿಜೆಪಿಗೆ ಕೈ ಹಿಡಿಯೋ ಬಹುದೊಡ್ಡ ಅಂಶ ಯಾವುದು ಅಂತ ಕೇಳಿದ್ರೆ ಅದು SIR. 65 lakh ನಕಲಿ ವೋಟ್ಗಳು ಬಿಹಾರದಲ್ಲಿ ಡಿಲೀಟ್ ಆಗಿರೋದ್ರಿಂದಲೇ ಬಿಹಾರದ ಜನರ ಮನಸ್ಸಲ್ಲಿ ಏನಿದೆ ಅನ್ನೋದು ವೋಟ್ ಮೂಲಕ ಗೊತ್ತಾಗಿದೆ. ಬಂಗಾಳದಲ್ಲಿ ಅಂತ ಗಲಭೆ, ಗಲಾಟೆ, ಹಿಂಸಾಚಾರ, ಅತ್ಯಾಚಾರ, ಮತಾಂತರ, ದೇಶ ವಿರೋಧಿ ಕೆಲಸ ನಡೆದ ಬಳಿಕವೂ ಮತ್ತೆ ಮಮತಾ ಬ್ಯಾನರ್ಜಿ ಗೆಲ್ಲೋದನ್ನ ನೋಡಿ ಓಹೋ ಅದೆಂತ ಪ್ರಭಾವ, ಅದೆಂತ ನಾಯಕತ್ವ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಆದ್ರೆ ನಕಲಿ ವೋಟ್ಗಳು ಡಿಲೀಟ್ ಆದ ಬಳಿಕವೇ ಮಮತಾ ಬ್ಯಾನರ್ಜಿಯ ಅಸಲಿ ಶಕ್ತಿ ಏನು ಅನ್ನೋದು ಗೊತ್ತಾಗುತ್ತೆ. ಈರುಳ್ಳಿ ಬೆಲೆ ಏರಿದ್ದಕ್ಕೆ ಸರ್ಕಾರ ಬಿದ್ದ ಉದಾಹರಣೆ ಇರೋ ಭಾರತದಂತಹ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ಲ ಅನ್ನೋದು ವಾರಕ್ಕೊಂದು ಸಲ ಪ್ರೂವ್ ಆಗ್ತಾ ಇದ್ರು ಸರ್ಕಾರ ಅಚಲವಾಗಿದೆ ಅಂದ್ರೆ ಇದನ್ನ ಗಂಭೀರವಾಗಿ ಯೋಚಿಸೋ ವಿಚಾರ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಆದ್ರಿಂದ ಬಂಗಾಳದ ಅಸಲಿ ಚಿತ್ರಣ SIR ಬಳಿಕ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಮೊನ್ನೆಯಷ್ಟೇ ಒಂದು ವಿಚಾರವನ್ನ ಹೇಳಿದ್ವಿ, SIR ಆರಂಭಿಸ್ತಾ ಇದ್ದ ಹಾಗೆ ಕೇವಲ 5 ಲೋಕಸಭಾ ಕ್ಷೇತ್ರಗಳಲ್ಲಿ 13.25 ಲಕ್ಷ ನಕಲಿ ವೋಟ್ಗಳು ಪತ್ತೆಯಾಗಿವೆ ಅನ್ನೋದು. ಇದೇ ರೇಂಜ್ನಲ್ಲಿ 42 ಲೋಕಸಭಾ ಕ್ಷೇತ್ರಗಳಲ್ಲೂ ನಕಲಿ ವೋಟ್ ಸಿಕ್ಕಿದ್ರೆ ಅಂತಿಮವಾಗಿ ನಕಲಿ ಲೆಕ್ಕ ಕೋಟಿ ದಾಟಿ ಮುನ್ನುಗ್ಗುತ್ತೆ. ಇದು ಆಗಿದ್ದೇ ಆದ್ರೆ ಮಮತಾ ಬ್ಯಾನರ್ಜಿಗೆ ನಿಜಕ್ಕೂ ಈ ಎಲೆಕ್ಷನ್ ಬಹಳ ಕಷ್ಟ ಇದೆ. ಈ SIR ಪ್ರಕ್ರಿಯೆ ತಪ್ಪಿಸಬೇಕು ಅಂತ ಹೇಳಿ ಮಮತಾ ಬ್ಯಾನರ್ಜಿ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಬಿಹಾರದಲ್ಲಿ ರಿಸಲ್ಟ್ ನೋಡಿದ್ಮೇಲಂತೂ SIRಗೆ ಅವಕಾಶ ಕೊಟ್ರೆ ಕೆಟ್ವಿ ಅನ್ನೋದು ಮನದಟ್ಟಾಗಿರುತ್ತೆ. ಆದ್ರೆ ಅಂತ ಲೋಕಲ್ ಪವರ್ ಇದ್ದ RJDಗೂ SIR ತಪ್ಪಿಸೋದಕ್ಕೆ ಸಾಧ್ಯವಾಗಿಲ್ಲ ಅಂದ್ರೆ ಬಂಗಾಳದಲ್ಲಿ ಎಷ್ಟೇ ಅಡ್ಡಿ ಆತಂಕ ಬಂದ್ರೂ ಸೆಂಟ್ರಲ್ ಗವರ್ಮೆಂಟ್ ಫ್ರಂಟ್ ಲೈನ್ ಅಲ್ಲಿ ನಿಂತು ಎಲೆಕ್ಷನ್ ಕಮಿಷನ್ಗೆ ಸಪೋರ್ಟ್ ಮಾಡುತ್ತೆ ಅನ್ನೋದು ಪಕ್ಕ. ಆದ್ರಿಂದ ಇದೇ ಈಗ ದೊಡ್ಡ ಚಾಲೆಂಜ್ ಆಗಿದೆ. ಇದನ್ನ ಬಿಟ್ರೆ ದೀದಿಗೆ ತೊಡಕಾಗೋ ಅಥವಾ ಬಿಜೆಪಿಗೆ ಪಾಸಿಟಿವ್ ಆಗೋ ಯಾವ ವಿಚಾರಗಳು ಇಲ್ವಾ ಅಂತ ಕೇಳಿದ್ರೆ ಸಾಕಷ್ಟು ವಿಚಾರಗಳಿವೆ. ಮುಖ್ಯವಾಗಿ ಹೆಣ್ಣು ಮಕ್ಕಳ ಸೇಫ್ಟಿ, ಹಿಂದೂಗಳ ಮೇಲಿನ ದೌರ್ಜನ್ಯ, ಅಕ್ರಮ ವಲಸಿಗರ ಓಲೈಕೆ. ಕಳೆದ ಬಾರಿ ತಾವು ಸ್ಪರ್ಧಿಸೋ ನಂದಿ ಗ್ರಾಮದಲ್ಲೇ ಮಮತಾಗೆ ಸೋಲಾಗಿತ್ತು ಅಂದಾಗ ಆಕೆ ವಿರುದ್ಧ ಜನಾಕ್ರೋಶ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಆದ್ರಿಂದ SIR ಪ್ರತ್ಯೇಕವಾಗಿಟ್ಟು ನೋಡಿದ್ರೂ ಮಮತಾ ಬ್ಯಾನರ್ಜಿ ವಿರುದ್ಧ ಜನರು ನಿಲ್ಲೋದಕ್ಕೆ ನೂರಾರು ಕಾರಣಗಳಿವೆ. ಆದ್ರೆ ತಾವು ಸಾಕಿಕೊಂಡು ಬಂದಿರೋ ಎಡಚರರು ಹಾಗೂ ಆಂಟಿ ಇಂಡಿಯನ್ ಮನಸ್ಥಿತಿಯವರ ಎಕೋಸಿಸ್ಟಮ್ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಹೇಗಾದ್ರೂ ಮಾಡಿ ರಂಪ ರಗಳೆ ಮೂಲಕವೋ ಅಯ್ಯೋ ಅಮ್ಮ ಅಂತ ರಾಗ ಎಳೆದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತ ನೂರಾರು ಪ್ರಯತ್ನಗಳು ಆಗೇ ಆಗುತ್ತೆ. ಆದ್ರೆ ಈ ಬಾರಿ ಪ್ರಧಾನಿ ಮೋದಿ ನೇರ ನೇರವಾಗಿ ಟಾರ್ಗೆಟ್ ಮಾಡಿರೋದನ್ನ ನೋಡಿದ್ರೆ ಗೆಲ್ಲೋ ತನಕ ನಿಲ್ಲೋದಿಲ್ಲ, ಹೋರಾಟ ನಿರಂತರ ಅನ್ನೋದನ್ನ ಹೇಳಿದ್ದಾರೆ. ಇದು ಬಿಜೆಪಿಗೆ ಹೊಸ ಬಲವನ್ನ ತುಂಬ್ತಾ ಇದೆ. ಒಂದು ಕಡೆ ಗೆಲುವಿನ ಖುಷಿಯಲ್ಲಿದ್ರು ಬಿಜೆಪಿ ನಾಯಕರು ಮುಂದಿನ ಟಾರ್ಗೆಟ್ ಕಡೆ ಗಮನ ಹರಿಸಿದ್ದಾರೆ. ಆದ್ರೆ ಇತ್ತ ಬಿಹಾರ ಸೋತಿದ್ದಕ್ಕೆ ಕೈ ನಾಯಕರು ಹಾಗೂ ವಿಪಕ್ಷ ಬೆಂಬಲಿಗರು ತಲೆಗೊಂದು ಆರೋಪ ಮಾಡ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಒಬ್ರು ಕೂಡ ಮುಂದಿನ ಎಲೆಕ್ಷನ್ ನಲ್ಲಿ ಹೇಗೆ ಕಮ್ಬ್ಯಾಕ್ ಮಾಡಬೇಕು ಅನ್ನೋದನ್ನ ನೋಡ್ತಾ ಇಲ್ಲ.
ಇದೇ ಇಬ್ಬರ ನಡುವಿನ ವ್ಯತ್ಯಾಸವನ್ನ ತಿಳಿಸ್ತಾ ಇದೆ. ಬಿಹಾರ ರಿಸಲ್ಟ್ ಬರೋದಕ್ಕೂ 2 ದಿನ ಮುಂಚೆಯೇ ಫಾರಿನ್ಗೆ ಹೋದ ರಾಹುಲ್ಗೆ ತಮ್ಮ ರಾಜಕೀಯದ ಮೇಲಾಗ್ಲಿ ಅಥವಾ ಪಕ್ಷವನ್ನ ಮೇಲೆತ್ತೋ ಬಗ್ಗೆ ಆಗ್ಲಿ ಕಾಳಜಿ ಇದ್ದಿದ್ರೆ ಇವತ್ತು ಭಾರತದಲ್ಲೇ ಇದ್ದು ಮುಂದೆ ಯಾವ ರಾಜ್ಯದಲ್ಲಿ ಶ್ರಮ ಹಾಕ್ಬೇಕು ಅನ್ನೋದನ್ನ ಯೋಚಿಸ್ತಾ ಇದ್ರು. ದೇಶದ ಬಗ್ಗೆ ಗೌರವ ಇಲ್ಲದೆ, ಧರ್ಮದ ಬಗ್ಗೆ ಕಾಳಜಿ ಇಲ್ಲದೆ, ಅಧಿಕಾರಕ್ಕಾಗಿ ಎಷ್ಟು ಬೇಕಾದ್ರೂ ಕೀಳು ಮಟ್ಟಕ್ಕೆ ಹೋಗುವ ಮನಸ್ಥಿತಿ ಇದ್ದು ಸತತ ಸೋಲು ಅನುಭವಿಸ್ತಾ ಇದ್ರು. ಬಿಹಾರ ಸೋಲಿನ ಬಳಿಕ ಬಣ್ಣ ಬಣ್ಣದ ಪೋಸ್ಟ್ ಹಾಕಿ ಜೈಕಾರ ಹಾಕೋ ಲಕ್ಷಾಂತರ ಅಸಹ್ಯ ಸಂತತಿಗಳ ಬೆಂಬಲ ಒಂದು ದೇಶದಲ್ಲಿ ಸಿಗ್ತಾ ಇದೆ ಅಂದ್ರೆ ನಿಜಕ್ಕೂ ರಾಹುಲ್ ಭಾರತದಲ್ಲಿ ಹುಟ್ಟೋದಕ್ಕೆ ಪುಣ್ಯ ಮಾಡಿರ್ಬೇಕು ಅನ್ನೋದನ್ನ ಜನರು ಹೇಳ್ತಾ ಇದ್ದಾರೆ. ಈ ಹೊತ್ತಲ್ಲಿ ರಾಹುಲ್ ಗಾಂಧಿಯ ಟ್ರ್ಯಾಕ್ ರೆಕಾರ್ಡ್ ಕೂಡ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಬಿಹಾರ ಸೋಲಿನ ನಂತರ ರಾಹುಲ್ ನೇತೃತ್ವದ ಚುನಾವಣೆಗಳ ಸೋಲಿನ ಲೆಕ್ಕ ಬರೋಬ್ಬರಿ 95. ಜಾಸ್ತಿ ಬೇಡ, ಕಳೆದ 6 ವಿಧಾನಸಭಾ ಚುನಾವಣೆಗಳ ಲೆಕ್ಕ ತೆಗೆದುಕೊಂಡ್ರೆ ರಾಹುಲ್ ನಾಯಕತ್ವಕ್ಕೆ ಎಂತ ವರ್ಚಸ್ಸಿದೆ ಅನ್ನೋದು ಕಾಣಿಸ್ತಾ ಹೋಗುತ್ತೆ. ಜಮ್ಮು ಕಾಶ್ಮೀರದಲ್ಲಿ 6 ಸೀಟ್, ಹರಿಯಾಣದಲ್ಲಿ 37, ಮಹಾರಾಷ್ಟ್ರದಲ್ಲಿ 16, ಜಾರ್ಖಂಡ್ನಲ್ಲಿ 16, ದೆಹಲಿಯಲ್ಲಿ 0, ಬಿಹಾರದಲ್ಲಿ 6, ಇಷ್ಟು ಸೇರಿ 81 ಸೀಟ್ ಕಾಂಗ್ರೆಸ್ ಗೆದ್ದಿರೋದು. ಆದರೆ ಕೇವಲ ಬಿಹಾರ ಒಂದರಲ್ಲೇ ಬಿಜೆಪಿ ಗೆದ್ದಿರೋ ಸೀಟ್ಗಳ ಸಂಖ್ಯೆ 89. ರಾಹುಲ್ ನೇತೃತ್ವದ 6 ರಾಜ್ಯಗಳ ಲೆಕ್ಕ ಮೋದಿ ನೇತೃತ್ವದ ಒಂದು ರಾಜ್ಯದ ಗಳಿಕೆಗೂ ಸಮ ಇಲ್ಲ. ಆದ್ರೂ ಕೂಡ ರಾಹುಲ್ ಗಾಂಧಿಯನ್ನ ಮೋದಿಗೆ ಹೋಲಿಸೋ ವ್ಯರ್ಥ ಪ್ರಯತ್ನಕ್ಕೆ ಜನರು ಆಡಿಕೊಂಡು ನಗ್ತಾ ಇದ್ದಾರೆ. ಯಾವುದೇ ವಸ್ತುವನ್ನ ನಾವು ಸಂಪಾದಿಸಿದಾಗ್ಲೇ ಅದರ ಬೆಲೆ ಗೊತ್ತಾಗೋದು, ಯಾರೋ ಕೊಟ್ರೆ ಅದರ ಬೆಲೆ ಗೊತ್ತಾಗಲ್ಲ ಅನ್ನೋ ಮಾತಿದೆ. ಪ್ರಧಾನಿ ಹುದ್ದೆ ಮೋದಿಯ ಸಂಪಾದನೆ ಆಗಿರೋದ್ರಿಂದ ಅದರ ಬೆಲೆಯೂ ಗೊತ್ತು, ಅಲ್ಲಿ ಕೂತು ಹೇಗೆ ಕೆಲಸ ಮಾಡಬೇಕು ಅನ್ನೋದು ಗೊತ್ತು. ಆದ್ರೆ ಅದೇ ಪ್ರಧಾನಿ ಅಭ್ಯರ್ಥಿ ಪಟ್ಟ ಫ್ಯಾಮಿಲಿ ಗಿಫ್ಟ್ ಆಗಿರೋ ಕಾರಣಕ್ಕೆ ರಾಹುಲ್ಗೆ ಅದರ ಮಹತ್ವವೂ ಗೊತ್ತಿಲ್ಲ, ಜನರ ಮಹತ್ವವೂ ಗೊತ್ತಿಲ್ಲ, ದೇಶದ ಮಹತ್ವ ಮೊದಲೇ ಗೊತ್ತಿಲ್ಲ ಅಂತ ಜನರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.